ನಮಸ್ತೆ, Vinoda creative channel ಸ್ವಾಗತ. ನೋಡಿ ಬಂಧುಗಳು, ಇವತ್ತು ದಿಢೀರಾಗಿ ಒಂದು ಸ್ವೀಟ್ ರೆಸಿಪಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ನೀವು ಒಂದು ಅರ್ಧ kg ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ kg ಮೈದಾ ಹಿಟ್ಟಿಗೆ ಒಂದು 4ರಿಂದ 5 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ಬೆರೆಸ್ಕೋಬೇಕು. ಎಲ್ಲ ಕಡೆಯೂ ಬೆರೆಯೋ ಥರ ಬೆರೆಸ್ಕೊಂಡು ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಪೂರಿ ಹಿಟ್ಟನ್ನದಕ್ಕೆ ಕಲಿಸ್ಕೋಬೇಕು ಬಂಧುಗಳೇ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಬಂಧುಗಳೇ. ಹಾಗೆ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆಯೂ ಶೇರ್ ಮಾಡ್ಕೊಳ್ಳಿ. ನೀವು ಒಂದು ಸಲ ಈ ಸ್ವೀಟ್ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತೇಳ್ಬಿಟ್ಟು ನಮ್ಮ ಕಮೆಂಟ್ ಮುಖಾಂತರ ಹಂಚ್ಕೊಳ್ಳಿ. ಈ ಥರ ಮೈದಾ ಹಿಟ್ಟೆಲ್ಲ ಕಲಿಸ್ಕೋಬೇಕು ಚೆನ್ನಾಗಿ ನಾದಿ ನಾದಿ. ನಮಗೇನಾದ್ರು ಸ್ವೀಟ್ ತಿನ್ಬೇಕು ಅನ್ನಿಸ್ದಾಗ, ಇಲ್ಲ ಯಾರಾದರೂ ದಿಢೀರಂತ ಮನೆಗೆ ನೆಂಟರು ಫ್ರೆಂಡ್ಸು ಬಂದಾಗ ಈ ಥರ ಬೇಗನೆ ಆಗುತ್ತೆ ಮಾಡಿಕೊಂಡ್ರೆ, ಮತ್ತು ತುಂಬ ರುಚಿಯಾಗೂ ಇರುತ್ತೆ ಬಂಧುಗಳೇ. ನೋಡಿ, ಅದಕ್ಕೆ ಮೈದಾ ಹಿಟ್ಟನ್ನ ಕಲಸಿಟ್ಕೋಬೇಕು. ನಂತರ ಅರ್ಧ kgಯಷ್ಟು ಬೆಲ್ಲನ ಪುಡಿ ಮಾಡಿಟ್ಕೊಂಡು ಈ ಥರ ಏನು ಕಲ್ಲು ಇರದೇ ಇರ್ತಕ್ಕಂಥ, ಕಸ ಕಡ್ಡಿ ಇರದೇ ಇರ್ತಕ್ಕಂಥ ಒಳ್ಳೆ ಬೆಲ್ಲನ ನೋಡಿಬಿಟ್ಟು ಅರ್ಧ kg ಬೆಲ್ಲನ ಪುಡಿ ಮಾಡಿಕೊಂಡು ಈ ಥರ ಕರಗಿಸ್ಕೊಳ್ತಾ ಇದ್ದೀನಿ ಬಂಧುಗಳೇ. ಯಾಕಂದರೆ ನೀರು ಹಾಕ್ಬಿಟ್ಟು ಕರಗಿಸಿ ಸೋಸಲ್ಲ ಬೆಲ್ಲನ, ಆದ್ದರಿಂದ ಕಸ ಕಡ್ಡಿ ಏನು ಇಲ್ಲದೆ ಇರ್ತಕ್ಕಂಥದ್ದು ನೋಡಿಬಿಟ್ಟು ತಗೊಂಡು ಕುಟ್ಟಿ ಪುಡಿ ಮಾಡಿ ಬರೀ ಬೆಲ್ಲ ಮಾತ್ರ ಹಾಕ್ಕೊಂಡು ಈ ಥರ ಕೈಯಾಡ್ತಾ ಇದ್ದರೆ ನೀರು ಬಿಟ್ಕೊಂಡು ಈ ಥರ ನೀರು ನೀರಾಗಿ ಆಗುತ್ತೆ ನೋಡಿ. ಈ ಥರ ಮೆಲ್ಟ್ ಆಗುತ್ತೆ. ಉಂಡೆಗಳೇನು ಇಲ್ದಂಗೆ ಮೆಲ್ಟ್ ಆದಮೇಲೆ ಈ ಥರ ಇವಾಗ ಕೊಬ್ಬರಿ ಹಾಕ್ಕೋಬೇಕು. ಕೊಬ್ಬರಿ 3 ತೆಂಗಿನಕಾಯಿ ತುರಿ ಬಂಧುಗಳೇ. ಇದು ಅರ್ಧ kg ಬೆಲ್ಲಕ್ಕೆ 3 ತೆಂಗಿನಕಾಯಿ ಒಡೆದು ಬಿಟ್ಟು ಈ ಥರ ಚಿಕ್ಕದಾಗಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನೇನು ಮತ್ತೆ ಮಿಕ್ಸಿಗೆ ಹಾಕಬೇಕು ರುಬ್ಬಬೇಕು ಅನ್ನೋ ಅವಶ್ಯಕತೆ ಇಲ್ಲ, ದಿಢೀರಾಗಿ 5 ನಿಮಿಷದಲ್ಲಿ ಆಗೋಗುತ್ತೆ. ತೆಂಗಿನಕಾಯಿ ತುರಿನ ಬೆಲ್ಲದ ಮಿಶ್ರಣಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಕುದಿ ಬರೋ ತನಕನೂ ಬೇಯಿಸ್ಕೋಬೇಕು ಬಂಧುಗಳೇ. ಯಾಕಂದರೆ ತುಂಬ ದಿವಸ ಇಟ್ಕೊಂಡು ತಿಂದ್ರೂ ಏನು ಹಾಳಾಗೋದಿಲ್ಲ. ಈ ಥರ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚಿಕ್ಕ ಉರಿ ಇಟ್ಕೊಂಡು ಚಿಕ್ಕ ಉರಿಯಲ್ಲೇ ಈ ಥರ ಚೆನ್ನಾಗಿ ಕೈಯಾಡಿ ನಿಧಾನಕ್ಕೆ ಬೇಯಿಸ್ಕೋಬೇಕು ಚೆನ್ನಾಗಿ. ಬೆಲ್ಲ ಕಾಯಿ ಎರಡೂ ಚೆನ್ನಾಗಿ ಬೆರೆಯೋ ಥರ ಬೆರೆಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ತುಂಬ ದಿವಸ ಇಟ್ಕೊಂಡ್ರೂ ಹಾಳಾಗೋದಿಲ್ಲ. 15 ದಿವಸ ಬೇಕಾದರೂ ಇಟ್ಕೊಂಡು ತಿನ್ಬೋದು ಬಂಧುಗಳೇ. ತುಂಬ ರುಚಿಯಾಗೂ ಇರುತ್ತೆ ಮತ್ತು ಬೇಗನೆಯೂ ಸಹ ಆಗುತ್ತೆ.
ಮುಚ್ಚಿಟ್ಕೊಳ್ಳೋಣ ಈಗ. ನಂತರ ಈಗ ಮೈದಾ ನೆನ್ಕೊಂಡಿರುತ್ತೆ ಇವಾಗ ಅಷ್ಟೊತ್ತಿಗಾಗ್ಲೇ. ನೋಡಿ, ಸ್ಮೂತಾಗಿದೆ ಮೈದಾನ. ಇವಾಗ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ತೀರಾ ಚಿಕ್ಕದು ಅಲ್ಲ, ತೀರಾ ದೊಡ್ಡದು ಅಲ್ಲ. ಈ ಥರ ಉಂಡೆಗಳನ್ನ ಮಾಡಿಟ್ಕೊಂಡು ಎಲ್ಲನೂ ಪೂರಿಗಳಾಗಿ ಮೈದಾ ಉದುರಿಸ್ಕೊಂಡ್ಬಿಟ್ಟು ಲಟ್ಟಣಿಗೆ ತೊಗೊಂಡು ಈ ಥರ ಮೈದಾ ಹಾಕ್ಕೊಂಡು ಇವಾಗ ಪೂರಿ ಆಕಾರದಲ್ಲಿ ಲಟ್ಟಿಸ್ಕೋಬೇಕು ಬಂಧುಗಳೇ. ಇದನ್ನು ಚಿಕ್ಕ ಚಿಕ್ಕ ಪೂರಿಗಳ ಆಕಾರದಲ್ಲಿ ಲಟ್ಟಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಈ ಥರ ಲಟ್ಟಿಸ್ಕೊಂಡು ನಂತರ ಈಗ ನಾವು ಆಗಲೇ ಮಾಡಿಟ್ಕೊಂಡಿರ್ತಕ್ಕಂಥ ಮಿಶ್ರಣ ತಣ್ಣಗಾಗಿದೆ, ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಕೊಂಡು ಈ ಥರ ಕೈ ಆಡಿಕೊಂಡು ಈ ಥರ ಲಟ್ಟಿಸ್ಕೊಂಡಿರ್ತಕ್ಕಂಥ ಪೂರಿಗೆ ಇಟ್ಬಿಟ್ಟು ಸುತ್ತೂ ನೀರು ಅಂದ್ಕೋಬೇಕು. ನೀರು ಅಂದ್ಕೊಳ್ಳಿಲ್ಲ ಅಂದರೆ ಅದು ಕಚ್ಕೊಳ್ಳೋದಿಲ್ಲ ಪೂರಿ ಒಂದಕ್ಕೊಂದು. ಆದ್ದರಿಂದ ಈ ಥರ ನೀರು ಅಂದ್ಕೊಂಡು ಪ್ರೆಸ್ ಮಾಡ್ಕೋಬೇಕು ಬಂಧುಗಳೇ, ಹೂರ್ಣ ಈಚೆ ಬರ್ದಂಗೆ. ನೋಡಿ, ಈ ಥರ ಒಂಚೂರು ಹೂರ್ಣ ಈಚೆ ಬರಬಾರ್ದು. ಎಲ್ಲನೂ ಇದೇ ಥರ ಮಾಡಿಟ್ಕೊಂಡು ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ನೋಡಿ, ಎಣ್ಣೆ ಕಾದಿದೆ. ಮಧ್ಯಮ ಉರಿಯಲ್ಲಿ ಇಟ್ಕೋಬೇಕು ಎಣ್ಣೆ, ಜೋರು ಉರಿಯಲ್ಲಿ ಇಟ್ಕೋಬಾರ್ದು. ಜೋರು ಉರಿಯಲ್ಲಿ ಇಟ್ಕೊಂಡ್ರೆ ಬೇಗ ಸೀದೋಗ್ಬಿಟ್ಟು ಇರುತ್ತೆ, ಹೊರಗಡೆ ಒಳಗಡೆ ಬೆಂದಿರೋದಿಲ್ಲ. ಯಾವುದೇ ಪದಾರ್ಥ ಬೇಯಿಸ್ಕೋಬೇಕಾದ್ರೂ ಈ ಥರ ಕರ್ಕೋಬೇಕಾದ್ರೂ ಮಧ್ಯಮ ಉರಿಯಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಒಳಗಡೆ ಹೊರಗಡೆ ಎರಡೂ ಕಡೆಯೂ ಚೆನ್ನಾಗಿ ಬೇಯುತ್ತೆ ಬಂಧುಗಳೇ. ನೋಡಿ, ಮಧ್ಯಮ ಉರಿಯಲ್ಲಿ ಎಣ್ಣೆ ಇಟ್ಕೊಂಡು ಈ ಥರ ಗೋಲ್ಡನ್ ಬ್ರೌನ್ ಬರೋ ತನಕನೂ ಕರ್ಕೋಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಚೆನ್ನಾಗಿರುತ್ತೆ ರುಚಿನೂ. ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಕಮೆಂಟ್ ಮುಖಾಂತರ ಹಂಚ್ಕೊಳ್ಳಿ. ದಿಢೀರಂತ 5 ನಿಮಿಷದಲ್ಲಿ ಮಾಡಬಹುದಾದಂಥ ಕಾಯಿ ಕಡುಬು ತುಂಬ ಟೇಸ್ಟಿಯಾಗಿರುತ್ತೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.